ತಗೊಳ್ಳಿ ಸರ್. ಚಿಕನ್ ಬಿರಿಯಾನಿ ವೆಜ್ ಇದೆ. ಹಾಂ, ಬಂದೆ.
ವಯನಾಡು ಭೂಕುಸಿತ ದುರಂತದಲ್ಲಿ ಬಂಡೆಗಳು ಎಷ್ಟು ಗಾತ್ರದ ಬಂಡೆಗಳು ಬಂದಿದ್ವು ಅನ್ನೋದನ್ನು ಊಹಿಸ್ಕೊಳ್ಳಿಕ್ಕೂ ಸಾಧ್ಯ ಆಗಲ್ಲ. ಇಲ್ಲೊಂದು ಬಂಡೆಯಲ್ಲಿ ನಾನು ತೋರಿಸ್ತಾ ಹೋಗ್ತೀನಿ, ಇದಕ್ಕಿಂತಲೂ ದೊಡ್ಡ ಬಂಡೆಗಳು ಕೂಡ ಇಲ್ಲಿಗೆ ಬಂದಿದೆ. ಆದರೆ ಇಂತಹ ಸೈಜ್ ಇರುವಂತಹ ಬಂಡೆಗಳು ಕೂಡ ಗಂಟೆಗೆ 80ರಿಂದ 100 ಕಿಲೋಮೀಟರ್ ವೇಗದಲ್ಲಿ ಬಂದಿದೆ ಅಂತ ಹೇಳಿ ಈಗ ಅಂದಾಜಿಸಲಾಗಿದೆ. ಯಾಕೆಂತ ಹೇಳಿದರೆ ಇಲ್ಲಿ ನೋಡ್ಬೋದಾಗಿದೆ, ಇದು ಒಂದು ಬೃಹತ್ ಬಂಡೆ ಆಗಿರುವಂಥದ್ದು. ಈ ಒಂದು ಬಂಡೆ ಎಷ್ಟರ ಮಟ್ಟಿಗೆ ದೊಡ್ಡದಿದೆ ಅಂತ ಹೇಳಿದರೆ ಸಿಕ್ಕಾಪಟ್ಟೆ ದೊಡ್ಡದು ಇರುವಂತಹ ಈ ಒಂದು ಬಂಡೆ ಏನು ಆ ಪ್ರದೇಶದಿಂದ ಬಂದಿರುವಂಥದ್ದು. ಅಂದರೆ ಇದು ಒಂದು ಮೇಲೆ ಇರುವಂತಹ ಏನು ಪಶ್ಚಿಮ ಘಟ್ಟಗಳ ಸಾಲಿನಲ್ಲಿರುವಂತಹ ಬೆಟ್ಟಗಳಲ್ಲಿ ಇದ್ದಂತಹ ಬಂಡೆ ಅಲ್ಲಿಂದ ಮೇಘಸ್ಫೋಟ ಆದಂಥ ಸಂದರ್ಭದಲ್ಲಿ ತುಂಬ ಫಾಸ್ಟಾಗಿ ಬಂದಿದೆ ಅಂತ ಹೇಳಿದರೆ ಅದು ಯಾವ ರಭಸದಲ್ಲಿ ಇಂತಹ ಇಷ್ಟು ದೊಡ್ಡ ಬಂಡೆ ಅಷ್ಟು ಜೋರಾದ ರಭಸದಲ್ಲಿ ಮುನ್ನುಗ್ಗಿ ಬಂದರೆ ಏನೇನು ಅನಾಹುತ ಆಗ್ಬೋದು ಅನ್ನೋದನ್ನು ಊಹಿಸ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂತ ಹೇಳಿದರೆ ಇಂತಹ ಬಂಡೆಗಳು ಬಂದು ಅಪ್ಪಳಿಸಿದಂಥ ಸಂದರ್ಭಗಳಲ್ಲಿ ಜನವಸತಿ ಪ್ರದೇಶಗಳಲ್ಲಿ ಸಾಕಷ್ಟು ಹಾನಿ ಉಂಟಾಗಿದ್ದಂಥದ್ದು. ಆ ರೀತಿ ಬಂಡೆಗಳು ಬಂದಂಥ ಸಂದರ್ಭದಲ್ಲಿ, ಬಂದು ಅಪ್ಪಳಿಸಿದಂಥ ಸಂದರ್ಭದಲ್ಲಿ ಸಾಕಷ್ಟು ಜನರು ಮೃತಪಡಲಿಕ್ಕೆ ಇಂತಹದ್ದು ಕಾರಣಗಳು ಜಾಸ್ತಿ ಆಗಿರುವಂಥದ್ದು. ಯಾಕೆ ಅಂತ ಹೇಳಿದರೆ ಈ ರೀತಿ ಬಂಡೆಗಳು, ಮರದ ದಿಮ್ಮಿಗಳು ವೇಗವಾಗಿ ಬಂದು ಮನೆಗಳಿಗೆ, ಜನವಸತಿ ಪ್ರದೇಶಗಳಿಗೆ ನುಗ್ಗಿದಾಗ ಉಂಟಾದಂತಹ ಸಾವು ನೋವುಗಳು ಇಷ್ಟು ಪ್ರಮಾಣದಲ್ಲಿ ಸಾವಿನ ಸಂಖ್ಯೆ ಏರಲಿಕ್ಕೆ ಕಾರಣ ಆಗಿದೆ ಅಂತಲೇ ಹೇಳ್ಬೋದು. ಕ್ಯಾಮ್ರಾಮನ್ ರಾಜೇಶ್ ಜೊತೆ ಪೃಥ್ವಿರಾಜ್ ಬೊಮ್ಮನಕೆರೆ, TV9 Wayanad.